Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇವತ್ತು ನಮ್ಮ ಸಂಸ್ಥೆಯ ಮೂವತ್ತ್ ಮೂರನೇ ವಾರ್ಷಿಕ ಉತ್ಸವನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೆರಡು ಬ್ಯಾಚ್ ಟೆಂತಿಂದ, ಸುಮಾರು ಆರು ಬ್ಯಾಚ್ ಪಿ ಯು ಸಿಯಿಂದ ಉತ್ತಮ ಫಲಿತಾಂಶದೊಂದಿಗೆ ಉನ್ನತ ಶಿಕ್ಷಣವನ್ನು ಪಡೆದು ವಿಶ್ವದ ಮೂಲೆ ಮೂಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಜೀವನದ ಬದುಕನ್ನ ಕಂಡುಕೊಂಡಿದ್ದಾರೆ. ಈಗಾಗಲೇ ಅತ್ಯಂತ ಶ್ರೇಷ್ಠ ಭಾಷಣಗಳನ್ನ ಕೇಳಿದ್ದೀರ ನಮ್ಮ ಸ್ವಾಮೀಜಿಯವರಿಂದ, ಡಾಕ್ಟರ್ ಜಡೇಗೌಡರಿಂದ ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯವರಿಂದ ಉತ್ತಮ ಭಾಷಣವನ್ನ ಕೇಳಿದ್ದೀರಾ. ನಾನು ಹೆಚ್ಚಿನ ಭಾಷಣ ಮಾಡ್ಲಿಕ್ಕೆ ಹೋಗಲ್ಲ. ಕೇವಲ ಒಂದು ವಿದ್ಯಾರ್ಥಿಗಳಿಗೂ ಪೋಷಕರಿಗೂ ಅನ್ವಯ ಆಗುವಂತ ಒಂದು ಸಣ್ಣ ಕಥೆಯನ್ನೇ ಹೇಳಿ ನನ್ನ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. ಕತೆ ಅಂತ ಹೇಳಿದರೆ, ಒಂದು ಊರಲ್ಲಿ ಒಬ್ಬ ಶ್ರೀಮಂತನಿರ್ತಾನೆ. ಅವರಿಗೆ ಮೂರು ಮಕ್ಕಳು, ಮೂರು ಜನ ಮಕ್ಕಳು, ಗಂಡು ಮಕ್ಕಳು. ಹಿರಿಯ ಒಂದು ಮದುವೆ ಆಗಿರುತ್ತೆ, ಕಿರಿಯ ಒಂದು ಮದುವೆ ಆಗಿರುತ್ತಾನೆ, ಮಧ್ಯದಲ್ಲಿ ಇರುವವನಿಗೆ ಮದುವೆ ಆಗಿರುವುದಿಲ್ಲ. ಸೊ ಮದುವೆ ಆದವ್ರು ಏನಾದರು ಶುರು ಮಾಡಿದರು, ನನಗೆ ಅಪ್ಪನ ಆಸ್ತಿಯಲ್ಲಿ ಪಾಲು ಬೇಕು ಅಂತ ಹೇಳಿ. ಸೊ ಗ್ರಾಮ ಪಂಚಾಯತಿಗೆ ಹೋಯ್ತು. ಗ್ರಾಮ ಪಂಚಾಯತಿಯಲ್ಲಿ ಸಾಹುಕಾರರಿಗೆ ಮನವಿ ಮಾಡಿಕೊಂಡ್ರು, ನಿನ್ನ ಮಕ್ಕಳಿಗೆ ಪಾಲನ್ನು ಕೊಡುವುದು ಅಂತ. ಆಗ ಆ ಸಾಹುಕಾರ ಹೇಳಿದ, ನನ್ನ ಆಸ್ತಿಯನ್ನ ಕೇವಲ ಎರಡು ಭಾಗ ಮಾತ್ರ ಮಾಡ್ತೀನಿ ನಾನು, ಅದಕ್ಕೆ ಒಪ್ಪುದಾದರೆ ನಾನು ನನ್ನ ಆಸ್ತಿಯ ಭಾಗವನ್ನ ಕೊಡ್ತೀನಿ ಅಂತ. ಇನ್ನು ವಿಧಿ ಇಲ್ಲದೆ ಒಪ್ಪಿ ಆಯ್ತು. ಆಸ್ತಿಯನ್ನ ಎರಡು ಪಾಲು ಮಾಡಿ, ಒಂದು ಪಾಲನ್ನ ಹಿರಿಯ ಮಗನಿಗೂ ಇನ್ನೊಂದು ಪಾಲನ್ನ ತನ್ನ ಕಿರಿಯ ಮಗನಿಗೂ ಮದುವೆಯಾದವರಿಗೆ ಕೊಟ್ಟು. ಮಧ್ಯದವನು ಪಾಪ ಮುಖ ಮುಖವನ್ನೇ ನೋಡ್ತಾ ಇದ್ದ, ಸಪ್ಪೆ ಮುಖ ಹಾಕೊಂಡು. ಇದು ಕೊಟ್ಟಾದ್ಮೇಲೆ ಅಪ್ಪ ಬಂದು ಕೇಳಿದ್ರು, ನಿನಗೆ ಆಸ್ತಿ ಇದೆ, ನನ್ನಲ್ಲಿ ಮೂರು ಮಾತುಗಳಿವೆ, ಅದು ನೀನು ಪಾಲನೆ ಮಾಡಿದರೆ ಸಾಕು. ಒಂದನೇದು, ನೀನು ಹೋಗ್ತಾ ಇರಬೇಕಾದರೆ ನಿನ್ನ ದಾರಿಯಲ್ಲಿ ದಾರಿಯನ್ನು ಬಿಟ್ಟು ಸೈಡಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನ ತಕೊಂಡು ಹೋಗು. ಎರಡನೇ ಮಾತು, ನೀನು ಹಿರಿಯರ ಮಾತಿಗೆ ಗೌರವವನ್ನೆಂದು ಕೊಡು. ನಾಲ್ಕನೇ ಮೂರನೇ ಮಾತು, ಯಾವುದೇ ಸಮಸ್ಯೆ ಬರಲಿ ಧೈರ್ಯದಿಂದ ತಾಳ್ಮೆಯಿಂದ ಅದನ್ನ ಅದರ ಬಗ್ಗೆ ಥಿಂಕ್ ಮಾಡು ಅಂತ ಹೇಳ್ತಾರೆ. ಆಗ ಅದರ ಜೊತೆಗೆ ತಂದೆ ಹೇಳಿದ್ರು, ನಾನು ಇದೇ ಆಸ್ತಿಯನ್ನು ನನ್ನ ತಂದೆಯಿಂದ ಪಡೆದಿದ್ದೆ, ನನ್ನ ತಂದೆಯೂ ಸಹ ದೊಡ್ಡ ಶ್ರೀಮಂತ ಆಗಿದ್ದ. ಆ ತಂದೆ ಕೇಳಿದ್ರು, ನಿನಗೆ ನಾನ್ ಬೇಕಾ ನನ್ನ ಆಸ್ತಿ ಬೇಕಾ ಅಂತ. ಆಗ ಮಗ ಹೇಳ್ದ, ಅಪ್ಪ ನನಗೆ ನೀನು ಆಸ್ತಿ ಕೊಡದಿದ್ರು ಪರವಾಗಿಲ್ಲ, ನನಗೆ ನೀವು ಬೇಕು. ಅಪ್ಪ ಏನ್ ಮಾಡ್ದ, ತನ್ನ ಆಸ್ತಿಯನ್ನೆಲ್ಲ ಬಡ ಬಗ್ಗರಿಗೆ ಹಂಚಿಕೊಟ್ಬಿಟ್ಟ. ಇವನ ಹತ್ರ ಇರೋದೇನೀಗ? ಅಪ್ಪ ಹೇಳಿದ ಮೂರು ವಾಕ್ಯಗಳು ಮಾತ್ರ. ಸರಿ, ಊರಿನ ಊರಿನವರೆಲ್ಲ ಇವನ್ನ ಹೀಯಾಳಿಸ್ತಾ ಇದ್ರು, ಎಂತ ಮುಟ್ಟಾಳ ನೀನು, ಹಠ ಮಾಡಿ ಆಸ್ತಿಯ ಪಾಲನ್ನ ಪಡ್ಕೊಳ್ಬಹುದಲ್ಲ ಅಂತ ಹೇಳಿ ಊರಲ್ಲಿ ಎಲ್ಲರೂ ಅವನ್ನ ನಿಂದಿಸ್ಲಿಕ್ಕೆ ಶುರುವಾಯಿತು. ಈ ಊರಲ್ಲಿ ನನಗೆ ನೆಮ್ಮದಿ ಇಲ್ಲ ಅಂತ ಹೇಳಿ ನಾನು ಕೆಲಸವನ್ನ ಹುಡುಕಿ ಬೇರೆ ಊರಿಗೆ ಹೋಗಿ ಕೆಲಸವನ್ನ ಹುಡುಕ್ತೀನಿ ಅಂತ ಹೇಳಿ ಅವನು ಹೊರಟ. ಮನೆ ಬಿಟ್ಟು ಊರು ಬಿಟ್ಟು ಹೋಗ್ತಾನೆ. ಯಾವುದೋ ಒಂದು ಊರನ್ನ ಯೋಚನೆ ಮಾಡ್ಕೊಂಡು ಹೋಗ್ತಾನೆ, ಅಲ್ಲಿ ನನಗೆ ಜಾಬ್ ಸಿಗ್ತದೆ ಅಂತ ಹೇಳಿ ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ. ಅಪ್ಪನ ಮೊದಲನೇ ವರ್ಲ್ಡ್ ಯೋಚನೆ ಬಂತು, ದಾರಿಯನ್ನ ಬಿಟ್ಟು ಸ್ವಲ್ಪ ವಿಶ್ರಾಂತಿಯನ್ನ ಪಡೆದು ಮುಂದೆ ನಡಿ ಅಂತ ಯೋಚನೆ ಬಂತು. ಅದರಂತೆ ಅವನು ಏನ್ ಮಾಡಿದ, ದಾರಿಯಿಂದ ಒಂದು ಮರದ ಕೆಳಗೆ ಕೂತು ಅಲ್ಲಿ ವಿಶ್ರಾಂತಿಯನ್ನ ಪಡಿತಬೇಕಾದ್ರೆ ಅಲ್ಲಿಯ ಒಂದು ಕೊಳ ಕಾಣುತ್ತೆ. ಆ ಕೊಳದಲ್ಲಿ ಕೈಕಾಲು ಮುಖವನ್ನ ತೊಳ್ಕೊಂಡು ಸ್ವಲ್ಪ ನೀರನ್ನು ಕುಡ್ಕೊಂಡು ಕಣ್ಣನ್ನ ಸುತ್ತಲೂ ಹಾಯಿಸಿದಾಗ ವಿವಿಧ ರೀತಿಯ ಹಣ್ಣುಗಳು ಗೋಚರಿಸ್ತವೆ. ಆ ಹಣ್ಣನ್ನ ಎಷ್ಟು ಬೇಕು ಅಷ್ಟೊಂದು ತಿಂದು ವಿಶ್ರಾಂತಿಯನ್ನ ಪಡೆದು ಪುನಃ ತನ್ನ ಯಾತ್ರೆಯನ್ನ ಶುರು ಮಾಡ್ತಾನೆ. ತನ್ನ ಯಾತ್ರೆಯನ್ನ ಶುರು ಮಾಡಿ ಒಂದು ಅರ್ಧ ಕಿಲೋಮೀಟರ್ ಹೋಗ್ತಾನೆ. ಅವನ ಜೋಬಿಗೆ ಕೈ ಹಾಕಿ ನೋಡ್ತಾನೆ, ಅವನ ಜೋಬಲ್ಲಿ ಇದ್ದಿದ್ದು ಒಂದೇ ಒಂದು ಗೋಲ್ಡ್ ಕಾಯಿನ್, ಅದು ಕಾಣೆಯಾಗಿದೆ. ಅಯ್ಯೋ, ನಾನು ಗೋಲ್ಡ್ ಕಾಯಿನ್ ಎಲ್ಲಿ ಹೋಯ್ತು ಅಂತ ಪುನಃ ವಾಪಸ್ ಬಂದು ಆ ಜಾಗದಲ್ಲಿ ಎಲ್ಲಿ ಅವನು ಇದ್ದ ಮಲಗಿದ್ದ ಅಲ್ಲಿ ಹುಡುಕಿದಾಗ ಆ ಕಾಯಿನ್ ಸಿಕ್ಕುತ್ತೆ. ಸಂತೋಷದಿಂದ ಆ ಕಾಯಿನ್ ಸಿಕ್ಕಿದ ಸಂತೋಷದಿಂದ ಅವನು ಪುನಃ ಅವನ ಯಾತ್ರೆಯನ್ನ ಮುಂದುವರಿಸಿದ. ಈ ಸಂತೋಷದಿಂದ ಅವನು ಯಾವ ಊರಿಗೆ ಹೋಗ್ಬೇಕಾಗಿತ್ತು ಅಂತ ಏನಿತ್ತೋ ಆ ಊರಿಗೆ ಹೋಗ್ಲಿಲ್ಲ. ಎರಡು ದಾರಿ ಬರುವಾಗ ಇನ್ನೊಂದು ದಾರಿಯಲ್ಲಿ ತಪ್ಪಿ ಇನ್ನೊಂದು ಊರಿಗೆ ಅವನು ಹೋದ.
ಹೋಗ್ತಾ ಹೋಗ್ತಾ ಒಂದು ಊರಲ್ಲಿ ನೋಡ್ತಾನೆ, ಒಂದು ಊರಲ್ಲಿ ಎಲ್ಲರೂ ಶ್ರೀಮಂತರಿದ್ದಾರೆ, ತುಂಬಾ ಸುಂದರವಾಗಿದೆ, ಎಲ್ಲ ಜನರು ವಿದ್ಯಾವಂತರಾಗಿದ್ದಾರೆ, ಬಹಳ ಸುಂದರವಾಗಿದೆ ಆ ಊರು. ಮುಂದೆ ಸ್ವಲ್ಪ ಮುಂದೆ ಹೋದಾಗ ತುಂಬಾ ಜನರು ಅಲ್ಲಿ ಗುಡ್ಡೆ ಸೇರಿದ್ದಾರೆ, ಎಲ್ಲ ಸೇರಿ ಏನೋ ಮಾತಾಡ್ತಾರೆ. ಇವನು ಹೋದ, ನೋಡ್ದ, ಒಬ್ಬ ಭಿಕ್ಷುಕ ಸತ್ತು ಬಿದ್ದಿದ್ದಾನೆ. ಯಾರು ಅಲ್ಲಿ ಮುಟ್ಟುವರಿಲ್ಲ, ಎಲ್ಲ ದೂರದಿಂದಲೇ ನೋಡ್ತಿ, ಹೇಗೆ ಇವನ್ನ ಮಣ್ಣು ಮಾಡೋದು, ಊರಲ್ಲಿ ಯಾರು ಜನರು ಮುಂದೆ ಬರ್ತಾ ಇಲ್ಲ. ಆಗ ಅಲ್ಲಿಯ ಊರಿನ ಹಿರಿಯರು ಇವನ ಕಡೆ ನೋಡಿದ್ರು, ನೀನು ಊರಿಗೆ ಹೊಸಬನಕ್ಕೆ ಕಾಣ್ತೀಯ, ನಿನ್ನಿಂದ ಈ ಕೆಲಸ ಆಗ್ಬೇಕು, ಮಾಡ್ತೀಯ ಅಂತ ಹೇಳಿ. ಆಗ ಅಪ್ಪ ಹೇಳಿದ ಎರಡನೇ ಮಾತು ಅವನಿಗೆ ಯೋಚನೆ ಬಂತು, ಹಿರಿಯರು ಹೇಳಿದ ಮಾತನ್ನ ಮೀರ್ಬೇಡ ಅಂತ ಹೇಳಿ ಅವನು ಒಪ್ಕೊಂಡ. ಆ ಶವ ಸಂಸ್ಕಾರ ಶವವನ್ನ ಊರಿನ ಹೊರಗೆ ತಕೊಂಡು ಹೋಗಿ ಅದನ್ನ ಮಣ್ಣು ಮಾಡುವಂತೆ ಒಪ್ಕೊಂಡ. ಅಷ್ಟರಲ್ಲಿಗೆ ಊರಿನವರು ಒಂದು ಗಾಡಿಯನ್ನೆಲ್ಲ ತಯಾರು ಮಾಡಿ ಬಂದ್ರು. ಆ ಗಾಡಿಯಲ್ಲಿ ಶವನ ಹಾಕೊಂಡು ಅವ್ರು ಏನ್ ಮಾಡ್ದ, ಊರಿನ ಹೊರಗೆ ಕಳ್ಕೊಂಡು ಹೋದ, ಗುಂಡಿ ತೆಗ್ದ. ಆಮೇಲೆ ಅವನ ಶರೀರವನ್ನ ಆ ಗುಂಡಿಯೊಳಗೆ ಹಾಕಿದ. ಅವನ ಜೋಳಿಗೆ ಇರ್ತದಲ್ಲ, ಇದಕ್ಕೆ ಅವನಿಗೆ ಕುತೂಹಲ ಆಯ್ತು, ಈ ಜೋಳಿಗೆನ ಅವನ ಬಟ್ಟೆನೆಲ್ಲ ಅದರೊಳಗೆ ಹಾಕಿದ. ಈ ಜೋಳಿಗೆಯಲ್ಲಿ ಇರುವಾಗ ಅವನಿಗೆ ಸಂಶಯ ಬಂತು, ಏನೆಲ್ಲ ಇವನು ಇಟ್ಕೊಂಡಿದ್ದಾನೆ ಅಂತ ನೋಡುವಾಗ ಭಿಕ್ಷೆ ಪಾತ್ರಗಳು, ಭಿಕ್ಷೆಯಿಂದ ಬಂದ ದವಸ ಧಾನ್ಯಗಳು ಇತ್ತು. ಆಮೇಲೆ ಒಂದು ಸೈಡ್ ಅಲ್ಲಿ ಒಂದು ಸಿಲ್ಕ್ ಪಾಕೆಟ್, ಸಿಲ್ಕ್ ಬಟ್ಟೆಯ ಪಾಕೆಟ್ ಒಂದು ಪಂಚ್ ಕಾಣ್ತಿತ್ತು. ಅದನ್ನ ಅವನು ತೆಗಿ ತೆಗಿತಾನೆ. ನೋಡ್ಬೇಕಾದ್ರಲ್ಲಿ ಅದರಲ್ಲಿ ಡೈಮಂಡ್ ಇತ್ತು, ಒಂದು ಹಿಡಿಯಷ್ಟು ಡೈಮಂಡ್ ಇರುತ್ತೆ. ಅದನ್ನ ಇಟ್ಕೊಂಡು ಬಹುಶಃ ಇವನು ಎಲ್ಲಿ ಕಳವಾಗಿರ್ಬೋದು, ಏನು ಮಾಡಿರ್ಬೋದು, ಸಂಸ್ಥೆಯಿಂದ ಯಾರಾದ್ರೂ ಬಂದು ಕೇಳ್ಬೋದು ಅಂತ ಅದನ್ನ ಇಟ್ಕೊಂಡು ಬಾಕಿ ಅವನ ಜೋಳಿಗೆನ ಅದರ ಜೊತೆಯಲ್ಲೇ ಹಾಕ್ಬಿಟ್ಟು ಅವ್ರು ಏನ್ ಮಾಡಿದ್ರು, ಆ ಮಣ್ಣು ಮುಚ್ಚಿ ಅವನ ಮಣ್ಣು ಮಾಡಿ ಪುನಃ ಅದೇ ಊರಿಗೆ ಅವನ ಹೋದ. ಈ ಕೆಲಸ ಮಾಡಿದಕ್ಕೆ ಊರಿನವರಿಗೆಲ್ಲ ಅಷ್ಟೊಂದು ಸಂತೋಷವಾಯಿತು. ಅವರು ಹೇಳ್ಕೊಂಡ, ಹೀಗೆ ಒಂದು ಜೊತೆಯಲ್ಲಿ ಈ ಇಷ್ಟೊಂದು ಡೈಮಂಡ್ ಒಂದು ಇತ್ತು, ಅದು ಯಾಕಂತ ಗೊತ್ತಿಲ್ಲ, ಅದಕ್ಕಾಗಿ ತಕೊಂಡು ಬಂದಿದ್ದೀನಿ, ನಿಮ್ದು ಯಾಕಾದ್ರೆ ಕೇಳ್ಕೊಳ್ಳಿ ಅಂತ. ಇವನ್ನ ಅಷ್ಟು ದೊಡ್ಡ ಒಂದು ಪುಣ್ಯ ಕೆಲಸ ಮಾಡಿದಕ್ಕೆ ನೀನು ಮಾಡದೆ ಆ ಪುಣ್ಯ ಕೆಲಸ ಮಾಡದಿದ್ದರೆ ಆ ಶವ ಇಲ್ಲೇ ಕೊಳೆತು ನಾರ್ತಾ ಇತ್ತು, ನಾವೆಲ್ಲ ಊರು ಬಿಡಬೇಕಾದ ಪ್ರಸಂಗ ಬರ್ತಾ ಇತ್ತು, ಆದ್ರೂ ಯಾರು ಅದನ್ನು ಮುಟ್ಟುವ ಹಾಗಿರ್ಲಿಲ್ಲ. ನಿಮ್ಮಿಂದ ಬಹಳಷ್ಟು ಪ್ರಯೋಜನ ಆಯಿತು ನಮ್ಮ ಊರಿಗೆ ಅಂತ ಹೇಳಿ ಆ ಊರಿನ ಶ್ರೀಮಂತರೆಲ್ಲರೂ ಅವರ ಕೈಯಲ್ಲಿ ಆಗುವಷ್ಟು ಗೋಲ್ಡ್ ಕಾಯಿನ್, ಜ್ಯುವೆಲ್ಸ್, ದವಸ ಧಾನ್ಯಗಳು. ಒಬ್ಬರು ಬಂದು ನನ್ನ ಮನೆ ಖಾಲಿದೆ, ನೀನು ಈ ಊರಲ್ಲೇ ಇರು, ನಿಮ್ಮಿಂದ ನಮಗೆ ಇನ್ನಷ್ಟು ಪ್ರಯೋಜನ ಆಗ್ತದೆ ಅಂತ ಹೇಳಿ ಅವನ ಆ ಊರಲ್ಲೇ ತಡ್ಕೊಂಡು ತನ ಯಾವಾಗ ಇಷ್ಟೊಂದು ಇದು ಬಂತ ಅದನ್ನೆಲ್ಲವನ್ನ ಮಾರಿ ಒಂದು ಅಷ್ಟು ಹಣವನ್ನ ಮಾಡಿ ವ್ಯಾಪಾರ ಮಾಡ್ತಾನೆ, ಆಸ್ತಿ ಮಾಡ್ತಾನೆ, ದೊಡ್ಡ ಮನೆ ಕಟ್ಸ್ತಾನೆ, ಊರಿಗೆನೆ ದೊಡ್ಡ ಮನುಷ್ಯನಾಗಿರ್ತಾನೆ. ಅಷ್ಟರಲ್ಲಿ ಒಂದು ಊರಲ್ಲಿಯೇ ಒಂದು ದೊಡ್ಡ ಮನೆಯನ್ನ ಕಟ್ಟಿ ನನ್ನ ತನ್ನ ಅಣ್ಣ ಮತ್ತು ತಮ್ಮಂದಿರನ್ನ ಮನೆಗೆ ಗೃಹ ಪ್ರವೇಶಕ್ಕಾಗಿ ಕರೀತಾರೆ. ಅವರಿಗೆ ಬಂದು ಇವನ ದರ್ಬಾರ್ ನೋಡಿ ಶಾಕ್ ಆಗುತ್ತೆ, ಇವನು ಹೇಗೆ ಇಷ್ಟೊಂದು ಸಂಪಾದನೆ ಮಾಡ್ದ, ಅಪ್ಪ ನಮಗೆ ಮೋಸ ಮಾಡಿದ್ದಾನೆ, ನಮಗೆ ಅಲ್ಲಿ ಆಸ್ತಿಯನ್ನು ಕೊಟ್ಟು ಬೇರೆ ಊರಲ್ಲಿ ಇಷ್ಟು ಸುಂದರವಾದ ಊರಲ್ಲಿ ಇಷ್ಟು ದೊಡ್ಡ ಆಸ್ತಿಯನ್ನು ಇವನಿಗೆ ಕೊಟ್ಟಿದ್ದಾರೆ, ಅಪ್ಪ ನಮಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಆ ರಾಜ್ಯದ ರಾಜನಿಗೆ ದೂರನ್ನ ಕೊಡ್ತಾರೆ. ಆ ದೂರು ಕೊಟ್ಟಾಗೇನೆ ಇವನನ್ನ ಬಂಧಿಸಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ, ನೀನು ಹೇಗೆ ಹೀಗೆ ನಿನಗೆ ಇಂಥ ಮೊಕದ್ದಮೆ ಇದೆ, ನಿನ್ನ ಅಣ್ಣ ಮತ್ತು ತಮ್ಮನಿಗೆ ಮೋಸ ಮಾಡಿ ನಿಮ್ಮ ತಂದೆ ನಿನಗೆ ಆಸ್ತಿ ಕೊಟ್ಟಿದ್ದಾರೆ, ಅದರಲ್ಲಿ ಅವರಿಗೂ ಪಾಲು ಬೇಕಂತೆ, ಇದಕ್ಕೆ ನೀನು ಏನು ಹೇಳ್ತೀಯ ಅಂತ. ಇವನು ನಡೆದ ವಿಷಯವನ್ನೆಲ್ಲ ರಾಜನಿಗೆ ಹೇಳ್ತಾನೆ. ಆದ್ರೆ ಅಲ್ಲಿ ಯಾರು ಅದನ್ನು ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ. ಇವನು ಎಲ್ಲರೂ ಹಿಡಿದು ಇವನನ್ನ ಜೈಲಿಗೆ ಹಾಕಿ ಅಂತ ಹೇಳ್ತಾ ಇದ್ರು. ಆಗ ಅವನ ಅಪ್ಪ ಹೇಳಿದ ಒಂದು ಮಾತು, ಎಂತ ಘಟನೆಗಳು ಬಂದರು, ಎಂತ ಸಮಯ ಬಂದರು ತಾಳ್ಮೆಯನ್ನ ಕಳ್ಕೊಡ್ಬೇಡ, ಧೈರ್ಯವಾಗಿ ಇರು, ಸಮಯವೇ ನಿನಗೆ ಒಂದು ಚಮತ್ಕಾರವನ್ನ ಮಾಡುತ್ತೆ ಅಂತ ಹೇಳಿದ ಮಾತು, ತಂದೆಯ ಮಾತು ಅವನಿಗೆ ಜ್ಞಾಪಕಕ್ಕೆ ಬಂತು. ಅವನೇ ತನ್ನ ಸತ್ಯವನ್ನ ಹೇಳಿ ಸುಮ್ಮನೆ ನಿಂತ. ಅವನ ಧೈರ್ಯವನ್ನು ನೋಡಿ ರಾಜರು ತಮ್ಮ ರಾಜಭಟ್ಟರನ್ನ ಕರೆಸಿ, ಇದು ಸತ್ಯವೇ, ನೀವು ಸತ್ಯ ಪರಿಶೋಧನೆ ಮಾಡಿ ಬನ್ನಿ ಅಂತ ಕಳಿಸ್ತಾರೆ. ಒಂದು ಗ್ರೂಪ್ ಇವರ ತಂದೆ ಇದ್ದ ಮನೆಗೆ ಹೋಗಿ ಅವರ ತಮ್ಮಂದಿರಿದ್ದ ಆಸ್ತಿ ಎರಡು ಪಾಲ್ ಮಾಡಿದ್ದು, ಹಾಗೆ ಊರಿಗೆ ಬಂದಿದ್ದು, ಊರಿನ ಜನರು ಸಹಾಯ ಮಾಡಿದ್ದು, ಇದು ಎಲ್ಲವನ್ನು ಹೇಳ್ತಾರೆ ಸತ್ಯವಾಗಿ. ಆಮೇಲೆ ಇನ್ನು ಒಬ್ಬ ಬಂದು ಹೇಳ್ತಾನೆ, ಸ್ವಾಮಿ, ಆ ಭಿಕ್ಷನ ಭಿಕ್ಷುಕನ ಹತ್ರ ಇದ್ದಂತ ಡೈಮಂಡ್ ಬೇರೆ ಯಾರು ಕೊಟ್ಟಿದ್ದಲ್ಲ, ನಾವು ನಗರ ಪ್ರದಕ್ಷಿಣೆ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಮುದುಕ ಒಂದು ಮರದ ಕೆಳಗೆ ಕೂತಿದ್ದಲ್ವಾ, ಆಗ ಅವರಿಗೆ ನೀವು ನಮಸ್ಕಾರ ಮಾಡಿ ಒಂದು ನಿನ್ನ ಜೀವಮಾನವನ್ನು ಉದ್ಧಾರ ಮಾಡ್ಕೊ ಅಂತ ಹೇಳಿ ಒಂದಷ್ಟು ಡೈಮಂಡ್ ಅನ್ನು ಕೊಟ್ಟಿದ್ದೀರಾ, ಒಂದು ಪೌಚನ್ನು ಕೊಟ್ಟಿದ್ದೀರಾ. ಅದೇ ಭಿಕ್ಷುಕ ಅದನ್ನ ಸಿಕ್ಕಿದೊಡನೆ ಏನ್ ಮಾಡಿದ, ಇದನ್ನ ಕೊಟ್ಟು ದೊಡ್ಡದು ದುಡ್ಡನ್ನ ಸಂಪಾದನೆ ಮಾಡಿ ಚೆನ್ನಾಗಿ ಊಟ ಮಾಡಿ ಮಲ್ತೀನಿ ಅಂತ ದುಡ್ಡನ್ನ ಡೈಮಂಡ್ ಅನ್ನ ಮಾರ್ಲಿಕ್ಕೆ ಓಡ್ತಾ ಹೋಗ್ಬೇಕಾದರೆ ಅವನು ಸತ್ತು ದಾರಿಯಲ್ಲಿ ಬಿದ್ದು ಸತ್ತು ಹೋದ. ಅದೇ ಡೈಮಂಡ್ ಇದಾಗಿದೆ. ಇದು ಎಲ್ಲವನ್ನ ಕೇಳಿ ಆದ್ಮೇಲೆ ರಾಜನಿಗೆ ಇವನ ಸತ್ಯಾಂಶವನ್ನು ತಿಳಿಯಿತು ತಿಳಿಯಿತು ಅವನ್ನ ವಾಪಸ್ ಕಳಿಸ್ತ. ವಾಪಸ್ ಕಳೆದ ನಂತರ ಈ ವ್ಯಕ್ತಿ ಮೂರನೇ ಮಗ ಇದ್ದಾನಲ್ಲ, ಮಧ್ಯದಲ್ಲಿದ್ದ ಮಗ ಇದ್ದಾನಲ್ಲ, ನನ್ನ ಅಣ್ಣ ತಮ್ಮಂದಿರು ಸಹ ನನ್ನ ಆಸ್ತಿಯ ಮೇಲೆ ಕಣ್ಣು ಹಾಕಿದಾರಲ್ಲ, ಬೇಡ ಬಿಡಿ, ನನ್ನ ಅರ್ಧ ಆಸ್ತಿಯನ್ನು ಅವರಿಗೂ ಕೊಟ್ಟು ಬಿಡ್ತೀನಿ. ಆ ತನ್ನ ಆಸ್ತಿಯ ಅರ್ಧವನ್ನ ಅಣ್ಣ ಮತ್ತು ತಮ್ಮನನ್ನ ಕರೆದು ಅವರಿಗೂ ಅರ್ಧ ಅರ್ಧವಾಗಿ ಪಾಲ್ ಮಾಡಿ ಕೊಟ್ಬಿಡ್ತಾರೆ. ಈ ವಿಷಯ ರಾಜನಿಗೆ ತಲುಪುತ್ತೆ. ರಾಜ ಇವನ ಧೀರತನ, ಇವನ ತಾಳ್ಮೆ, ಜಾಣ್ಮೆತನ ಎಲ್ಲವನ್ನೂ ನೋಡಿರ್ತಾನೆ. ಇಷ್ಟೊಂದು ಉದಾರಿಯ ಈ ಮನುಷ್ಯ ಅಂತ ಹೇಳಿ ಇವನು ಮುಂದಿನ ನನ್ನ ರಾಜ್ಯಕ್ಕೆ ತಕ್ಕ ರಾಜನಾಗ್ಲಿಕ್ಕೆ ತಕ್ಕ ವ್ಯಕ್ತಿ ಇವನು ಅಂತ ಹೇಳಿ ಅವನು ಅವನ ಕರೆಸಿ ತನ್ನ ರಾಜನಿಗೆ ಇದ್ದ ಒಬ್ಬಳೆ ಮಗಳನ್ನ ಮದುವೆ ಮಾಡಿಕೊಟ್ಟು ಇಡೀ ಆ ರಾಜ್ಯಕ್ಕೆ ರಾಜನಾದ. ಪೋಷಕರೇ, ಇದರಿಂದ ಏನ್ ತಿಳ್ಕೊಂಡಿದ್ದೀರಿ? ನಮಗೆ ಬೇಕಾದಷ್ಟು ಜ್ಞಾನ ಇರಬಹುದು, ಆದರೆ ನಮಗೆ ತಾಳ್ಮೆ, ಸಹನೆ, ಕರುಣೆ, ಕೃತಜ್ಞತೆ, ಸಮರ್ಪಣಾ ಭಾವನೆ ಇಲ್ಲದಿದ್ರೆ ಆ ವಿದ್ಯೆಗೆ ಬೆಲೆ ಇಲ್ಲ. ಇದನ್ನ ನಾವು ಮಕ್ಕಳಿಗೆ, ಪೋಷಕರು ಮಕ್ಕಳಿಗೆ ದಿನಂಪ್ರತಿ ವ್ಯಾಲಿ ಸ್ವರೂಪದಲ್ಲಿ ಹೇಳ್ಕೊಟ್ಟು ನಮ್ಮ ಸಂಸ್ಥೆ ವತಿಯಿಂದ ಇನ್ನಷ್ಟು ಪ್ರತಿಭಾವಂತ ವ್ಯಕ್ತಿಗಳನ್ನು, ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶವೇ ಈ ವಿಶ್ವ ಮಾನವ ಕುಲಕ್ಕೆ ವಿಶ್ವ ಮಾನವನ ಕೊಡೋದು. ಅದು ಈಗ ದಾರಿಯಲ್ಲಿ ಮೂವ್ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಆಗ್ಬಹುದು. ಈಗಾಗಲೇ ವಿಶ್ವದ ನಾನಾ ಕಡೆಗಳಿಂದ ನಮ್ಮ ಹಳೆಯ ವಿದ್ಯಾರ್ಥಿಗಳಿದ್ದು ವ್ಯಾಟಿಕನ್, ಇಟಲಿಯ ವ್ಯಾಟಿಕನ್ಗೆ ಹೋದ್ರೆ ಮಕ್ಕಳು ಫೋನ್ ಮಾಡ್ತಾ ಇದ್ದಾರೆ, ಸರ್ ನಾನು ವ್ಯಾಟಿಕನ್ ಚರ್ಚ್ ಅಲ್ಲಿ ಇದ್ದೀನಿ, ನಮ್ಮ ಸಂಸ್ಥೆಗೆ ಜೇಸಸ್ ಜೊತೆ ಮದರ್ ಮೇರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಇಲ್ಲಿ ಓದುವ ಮಕ್ಕಳಿಗೆ ಉತ್ತಮ ಭವಿಷ್ಯಕ್ಕಾಗಿ ಅಂತ ಹೇಳಿ. ಇಂಥ ನೂರಾರು ಮಕ್ಕಳು ನೂರಾರು ಸ್ಥಳಗಳಲ್ಲಿ ಇವತ್ತು ನಮ್ಮ ಸಂಸ್ಥೆಗೆ ಈ ಆದಷ್ಟು ಪ್ರಗತಿಗಾಗಿ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಹೊಸ ವಿದ್ಯಾರ್ಥಿಗಳಿಗೆ ಅವರಿಗೆ ಬೇಕಾಗುವ ಜಾಬ್ ಇಂದ ಹಿಡಿದು ಇರ್ಲಿಕ್ಕೆ ಇರುವಂತ ಜಾಗದಿಂದ ಹಿಡಿದು ಎಲ್ಲ ಸಹಕಾರವನ್ನ ಕೊಡ್ತಾ ಬರ್ತಾ ಇರುವ ನಮ್ಮ ಹಿರಿಯ ವಿದ್ಯಾರ್ಥಿಗಳಿಗೆ ನಾನು ನಿಮ್ ಈ ಮೂಲಕ ಕೃತಜ್ಞತೆಯನ್ನ ಅರ್ಪಿಸ್ತಾ ಇದ್ದೀನಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.